ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ಸುಲಭವಾಗಿ ಮಾಡಿಕೊಳ್ಳಬಹುದಾದ ಕೆಲವು ಪುಡಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಸಾಕಷ್ಟು ಪುಡಿಗಳನ್ನು ನಾವು ಮಾಡ್ಕೋಬೋದು ಮನೆಯಲ್ಲೇ, ಅಂದರೆ ಪ್ರೀಮಿಕ್ಸ್ ಥರ ಮಾಡ್ಕೋಬೋದು. ಅದರಲ್ಲಿ ಕೆಲವು ಸುಲಭ ಪುಡಿಗಳಂದರೆ ಮೂರು ವಿಧ ನಾನು ಹೇಳ್ತಾ ಇದ್ದೀನಿ. ಶುಂಠಿ ಪುಡಿ, ಸಕ್ಕರೆ ಪುಡಿ ಮತ್ತು ಕರಿಮೆಣಸಿನ ಪುಡಿಯನ್ನು.
ನಾನಿಲ್ಲಿ ಒಂದು 100 ಗ್ರಾಮಷ್ಟು ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಪೌಡ್ರ್ ಮಾಡೋಕ್ಕೆ ಇದ್ರ ಸಿಪ್ಪೆ ಎಲ್ಲ ತೆಗೆದು ಇನ್ನೊಂದು ಸಲ ತೊಳ್ಕೊಂಡು ಕಟ್ ಮಾಡಿ ಆಮೇಲೆ ಬಿಸಿಲಿಗೆ ಒಣಗಿಸ್ಕೋಬೇಕಾಗತ್ತೆ.
ಈ ಥರ ಶುಂಠಿ ಸಿಪ್ಪೆನೆಲ್ಲ ಸಾಧ್ಯವಾದಷ್ಟು ತೆಕ್ಕೋಬೇಕು. ಮೊದಲು ಶುಂಠಿಯನ್ನು ಚೆನ್ನಾಗಿ ತೊಳೆದು ಅದರಲ್ಲಿರೋ ಮಣ್ಣೆಲ್ಲ ತೆಗೆದು ಸಿಪ್ಪೆನ ನೀಟಾಗಿ ತೆಕ್ಕೋಬೇಕು. ಆನಂತರ ಮತ್ತೆ ಸಿಪ್ಪೆ ತೆಗೆದ ಈ ಶುಂಠಿಗಳನ್ನು ಇನ್ನೊಂದೆರಡು ಸಲ ತೊಳ್ಕೊಬೇಕು. ಇದನ್ನೀಗ ಸಣ್ಣದಾಗಿ ಕಟ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಕ್ಕಿಡಬೇಕು. ಇಲ್ಲ ಅಂದರೆ ತುರ್ಕೋಬಹುದು. ತುರ್ಕೊಂಡ್ರೆ ಪ್ಲೇಟಿಗೆ ಅಂಟ್ಕೊಂಡ್ಬಿಡುತ್ತೆ. ಒಂದೆರಡು ಬಿಸಿಲಾಗುವಾಗ ನಿಮಗೆ ಆ ತುರಿಗಳನ್ನು ತೆಗೆಯುವಾಗ ಸ್ವಲ್ಪ ವೇಸ್ಟ್ ಆಗುತ್ತೆ. ಹೀಗಾಗಿ ಇದು ಸಣ್ಣದಾಗಿ ಕಟ್ ಮಾಡಿಕೊಂಡೆ ಬಿಸಿಲಲ್ಲಿ ಒಣಗಿಸ್ಕೋಬೋದು. ನಾನೀಗ ಕಟ್ ಮಾಡ್ತಾಯಿದ್ದೀನಿ ನೋಡಿ.
ನೋಡಿ, ಈ ಥರ ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೋಬೇಕು, ಬೇಗ ಒಣಗುತ್ತೆ. ಈಗ
ಸಾಧ್ಯ ಆದಷ್ಟು ತೆಳ್ಳಗಿನ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಒಂದು ಅಗಲ ತಟ್ಟೆಲಿ ಹಾಕ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಡಬೇಕು. ಒಂದು 4-5 ಬಿಸಿಲಾದರೂ ಬೇಕಾಗತ್ತೆ ಚೆನ್ನಾಗಿ ಒಣಗ್ಕೊಳ್ಳೋಕ್ಕಿದು.
ನೋಡಿ, ಈ ಥರ ಇಟ್ಬಿಟ್ಟು ಒಣಗಿಸ್ಕೋಬೇಕು ಬಿಸಿಲಲ್ಲಿ.
ನಾನೊಂದು 3 ದಿವಸ ಬಿಸಿಲಲ್ಲಿಟ್ಟು ಒಣಗಿಸ್ಕೊಂಡಿದ್ದೀನಿ ಶುಂಠಿ ತುಂಡುಗಳನ್ನು. ಈಗ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿಲಿ ಪುಡಿ ಮಾಡ್ಕೊಂಡಾಗೈತೆ. ನಾನು ಬೇಕಾದ್ರೆ ಜರಡಿ ಹಿಡ್ಕೋಬೋದು, ಬಟ್ ಸ್ವಲ್ಪ ಮಾಡಿದಾಗ ನಾನು ಜರಡಿ ಹಿಡ್ಕೊಳ್ಳಲ್ಲ, ಹಾಗೆ ತೆಗೆದಿಟ್ಕೊಂಡಿರ್ತೀನಿ. ಈಗ ಒಂದು ಬಾಕ್ಸಿಗೆ ಹಾಕ್ಕೊಂಬಿಡೋಣ. ಈ ಥರ ಬಾಕ್ಸಿಗೆ ಹಾಕಿ ತುಂಬಿಸ್ಕೊಂಡ್ರೆ ಬೇಕಂದಾಗ ಉಪಯೋಗಿಸ್ಕೊಳ್ಬೋದು. ನೋಡಿ, ರೆಡಿಯಾಗಿದೆ ಶುಂಠಿ ಪುಡಿ. ಡಬ್ಬದಲ್ಲಿ ಹಾಕಿಟ್ಕೊಂಡಿದ್ದೀನಿ.
ಈ ಪ್ರೀಮಿಕ್ಸ್ಗಳಲ್ಲಿ ಸಕ್ಕರೆ ಪುಡಿಯು ಒಂದು, ಅಂದರೆ ಶುಗರ್ ಪೌಡರು. ಇದು ಸಾಮಾನ್ಯವಾಗಿ ಮನೇಲಿ ಮಾಡಿ ಇಟ್ಕೊಳ್ಳೇಬೇಕಾಗತ್ತೆ. ಯಾಕೆಂದರೆ ನಾವು ಏನಾರು ಅರ್ಜೆಂಟಾಗಿ ಶರ್ಬತ್ ಮಾಡಬೇಕಂದ್ರೆ ಸಕ್ಕರೆ ಪುಡಿ ಇದ್ದರೆ ಒಳ್ಳೆಯದು. ಏನಾದರೂ ಸ್ವೀಟ್ಸ್ ಮಾಡಬೇಕಂತಿದ್ದರೆ ಅದಕ್ಕೂ ಬೇಕಾಗುತ್ತೆ. ಆಮೇಲೆ ನೀವು ಯಾವಾಗಲೂ ಎಸ್ಪೆಷಲಿ ನೀವು ಕೇಕ್ ಮಾಡೋದಿದ್ದರೆ ಶುಗರ್ ಪೌಡ್ರಂತೂ ಬೇಕೇ ಬೇಕಾಗುತ್ತೆ. ಇನ್ನು ಐಸ್ ಕ್ರೀಮ್ಸು ಮನೆಯಲ್ಲೇ ಮಾಡೋದಿದ್ದರೆ ಅದಕ್ಕೂ ಹಾಕ್ಬೋದು. ಹೀಗಾಗಿ ನಾನು ಯಾವಾಗಲೂ ಒಂದು ಅರ್ಧ ಕಿಲೋ ಅಷ್ಟು ಶುಗರ್ ಪೌಡ್ರನ್ನ ಮಾಡಿ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡು ಬಿಟ್ಟಿರ್ತೀನಿ. ಈ ಬಟ್ಲಲ್ಲಿ 2 ಬಟ್ಲಷ್ಟು ಸಕ್ಕರೆ ಹಾಕಿದರೆ ಒಂದು ಅರ್ಧ ಕಿಲೋ ಅಷ್ಟು ಆಗುತ್ತೆ ನನಗೆ. ಸುಮಾರು ದೊಡ್ಡದಿದೆ ಬಟ್ಲಿದು ನೋಡಿ, ಸುಮಾರು ದೊಡ್ಡದಿದೆ.
ಈಗ ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾನು 2 ಸಲ ಮಾಡ್ಕೋತಾ ಇದ್ದೀನಿ, ಒಂದೊಂದು ಬಟ್ಲೆ ಹಾಕ್ಕೊಂಡು, ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಂಥೇಳಿ. ಈಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ ಸಕ್ಕರೆನ. ನೋಡಿ, ಪುಡಿ ಮಾಡ್ಕೊಂಡಾಗಿದೆ. ನಿಮ್ಗೆ ಬೇಕಾದ್ರೆ ನೀವು ಜರಡಿ ಹಿಡ್ಕೋಬೋದು, ಬಟ್ ನಾನು ಜರಡಿ ಹಿಡ್ಕೊಳ್ಳಲ್ಲ. ನಾನು ಕೇಕಿಗೆ ಹಾಕುವಾಗ ಮಾತ್ರ ಸ್ವಲ್ಪ ಜರಡಿ ಹಿಡ್ಕೊಂಡು ತೆಕ್ಕೋತೀನಿ. ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಜರಡಿ ಹಿಡ್ಕೊಂಡು ತೆಕ್ಕೋತೀನಿ. ಈಗ ಈ ಥರ ಒಂದು ಡಬ್ಬಕ್ಕೆ ಹಾಕ್ತೀನಿ. ಸಕ್ಕರೆ ಪುಡಿ ಹಾಕಿದ ಡಬ್ಬನೇ ಇದು, ಮೊನ್ನೆ ಖಾಲಿ ಆಗಿತ್ತು. ಸರಿ, ಹೇಗೊಂದು ವಿಡಿಯೋ ಮಾಡಬೇಕಲ್ಲ ಅಂತ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಸ್ಟೀಲ್ದು ಒಂದು ಬಟ್ಲಿಡೀ ಸಕ್ಕರೆ ಪುಡಿ, ಇದೊಂದು ಬಾಕ್ಸು ಫುಲ್ ಆಗಿದೆ. ಇನ್ನೊಂದು ಬಾಕ್ಸಲ್ಲಿ ಹಾಕ್ಕೋತೀನಿ ನಾನು. ಇನ್ನೊಂದು ರೌಂಡ್ ಬಾಕ್ಸಲ್ಲಿ ಹಾಕ್ಕೊಂಡು ತೆಗೆದಿಟ್ಕೋತೀನಿ ಇನ್ನೊಂದು ಬಟ್ಲದ್ದು. ನೋಡಿ, ಇದೊಂದು ಡಬ್ಬ ಮಾಡ್ಕೊಂಡಿದ್ದೀನಿ. ಮತ್ತು ಇದೊಂದು ಮಿಕ್ಸಿ ಒಣಗಿತ್ತಂದರೆ ಕೇವಲ 5 ನಿಮಿಷದ ಕೆಲಸ ಅಷ್ಟೇ ಇದು, ಧಾರಾಳವಾಗಿ ಮಾಡ್ಕೋಬೋದು. ನಂದು ರೇಷನ್ ಸಕ್ಕರೆ, ಅದರಿಂದ ಸ್ವಲ್ಪ ಕಲರ್ ಕಮ್ಮಿ ಇದೆ.
ನಾನಿಲ್ಲಿ ಸುಮಾರು ಒಂದು 125 ಗ್ರಾಮ್ನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, ಮೆಣಸಿನ ಪುಡಿ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು. ಇದನ್ನೀಗ ಸ್ಲೈಟಾಗಿ ಒಂದು ಸ್ವಲ್ಪ ಸಣ್ಣ ಉರಿಲಿ ಹುರ್ಕೋಬೇಕಾಗತ್ತೆ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಉರಿ ಸಣ್ಣ ಮಾಡ್ಕೊಂಡ್ಬಿಟ್ಟು ಕಾಳು ಮೆಣಸನ್ನ ಹುರ್ಕೋಬೇಕು. ಸುಮಾರು ಒಂದು 5ರಿಂದ 6 ನಿಮಿಷದವರೆಗೂ ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಘಮ ಬಂದರೆ ಸಾಕು, ತುಂಬ ಫ್ರೈ ಆಗೋದೇನು ಬೇಡ. ಆರಿದ ಮೇಲೆ ಮಿಕ್ಸಿಗೆ ಹಾಕ್ಬಿಟ್ಟು ನಿಮಗೆ ಕ್ರಷ್ ಥರ ಬೇಕಂದರೆ ಮಾಡ್ಕೋಬೋದು, ಇಲ್ಲ ಪುಡಿ ಮಾಡ್ಕೋಬೋದು.
ಸಣ್ಣ ಉರಿಯಲ್ಲಿ ಸ್ವಲ್ಪ ಪರಿಮಳ ಬರೋವರೆಗೂ ಹುರ್ಕೊಳ್ಳೋಣ. ಒಂದು 6ರಿಂದ 7 ನಿಮಿಷದವರೆಗೂ ಹುರ್ಕೊಳ್ಬೇಕಾಗತ್ತೆ. ನೋಡಿ, ಕಾಳುಗಳೆಲ್ಲ ಈಗ ಆರಿದೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದರಲ್ಲಿ ಅರ್ಧ ಭಾಗ ನಾನು ಕ್ರಷ್ ಮಾಡ್ಕೊತೀನಿ, ಇನ್ನು ಅರ್ಧ ಭಾಗ ಪುಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಅರ್ಧ ಭಾಗ ಮಾತ್ರ ನಾನೀಗ ಕ್ರಷ್ ಥರ ಮಾಡ್ಕೊತಾ ಇದ್ದೀನಿ ಮಿಕ್ಸಿಗೆ ಹಾಕ್ಕೊಂಡು. ಒಂದೆರಡು ಸೆಕೆಂಡಷ್ಟು ತಿರುಗಿಸ್ಕೊಂಡ್ರೆ ಸಾಕು. 2 ಸಲ ಗರ್ರ ಅಂತ ತಿರುಗಿಸಿ ಬಿಟ್ಬಿಟ್ರೆ ಸಾಕು. ಯಾಕಂದರೆ ನಾವು ಕ್ರಷ್ ಮಾಡ್ತಾ ಇರೋದ್ರಲ್ಲ, ಜಾಸ್ತಿ ಪುಡಿ ಆಗೋದು ಬೇಡ. ಅದಕ್ಕೆ ನೋಡಿ, ಮೆಣಸು ಇಷ್ಟರ ಮಟ್ಟಿಗೆ ಕ್ರಷ್ ಆಗಿದೆ. ಇನ್ನೂ ಸ್ವಲ್ಪ ಸಣ್ಣ ಬೇಕಂದರೆ ಇನ್ನೊಂದು ಸಲ ತಿರುಗಿಸ್ಕೋಬೋದು. ನನಗಿಷ್ಟು ಸಾಕು. ನೋಡಿ, ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬಕ್ಕೆ ತುಂಬಿಸಿಟ್ಕೊಂಡು ಬೇಕಂದಾಗ ಉಪಯೋಗಿಸ್ಕೊಳ್ಬೋದು. ಪೆಪ್ಪರ್ ಫ್ಲೇಕ್ಸು ರೆಡಿಯಾಗಿದೆ.
ನನಗೆ ಪುಡಿ ಬೇಕು, ನಾನು ಪುಡಿ ಮಾಡ್ಕೊತಾ ಇದ್ದೀನಿ.
ನೋಡಿ, ಈಗ ಫೈನ್ ಪೌಡ್ರ್ ಆಗಿದೆ. ಇನ್ನೊಂದು ಡಬ್ಬದಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಬೇಕಂದಾಗ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಒಂದು ಡಬ್ಬದಲ್ಲಿ ನಾನು ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಇದು ಹಳೆಯದು ಚಾಕ್ಲೇಟ್ ಪೌಡ್ರು ಡಬ್ಬ. ಮತ್ತು ಡೈಲಿ ಯೂಸ್ಗೆ ಇದರಲ್ಲಿ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ನೋಡಿ, ಇದರಲ್ಲಿ ಸ್ಪ್ರಿಂಕಲ್ ಮಾಡ್ಬೋದು. ಇದರಲ್ಲಿ ಈ ಸೈಡು ನಿಮ್ಗೆ ಜಾಸ್ತಿ ಬೇಕಾದಷ್ಟು ಹಾಕ್ಕೋಬೋದು. ಈ ಥರ ಫುಲ್ ಓಪನ್ ಇರುತ್ತೆ, ಅಂದರೆ ಹಾಫ್ ಸೈಡು ಫುಲ್ ಓಪನ್ ಇರುತ್ತೆ.